ನಿನ್ನೆ ಸಂಜೆ ಸುರಿದ ಮಳೆಗೆ ಮನೆಗಳಿಗೆ ನೀರು ನುಗ್ಗಿ ದೊಡ್ಡ ಒಂದು ಅವಾಂತರವೇ ಸೃಷ್ಟಿಯಾಗಿದೆ. ದೊಡ್ಡಬಳ್ಳಾಪುರ ತಾಲೂಕಿನ ಕನಸವಾಡಿಯಲ್ಲಿ ಅವಾಂತರ ನಡೆದಿದೆ. ಅಂಗಡಿ, ಮನೆ, ಮೆಡಿಕಲ್ ಸ್ಟೋರ್ಗೆ ನೀರು ನುಗ್ಗಿ ಅವ್ಯವಸ್ಥೆಯಾಗಿದೆ. ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ಮನೆಗಳಿಗೆ ನೀರು ನುಗ್ಗಿದೆ. ರಾತ್ರಿಯೆಲ್ಲ ಮನೆಗಳಲ್ಲಿ ಪರದಾಡಿದ್ರು ಅಲ್ಲಿನ ಜನ. ಮನೆಯಿಂದ ನೀರನ್ನು ಹೊರಹಾಕೋದೇ ಹರಸಾಹಸ ಆಗಿತ್ತು. ಜನ ಹರಸಾಹಸ ಪಟ್ಟರು. ಮನೆಯ ಇನ್ನು ದಿನಸಿ ಅಂಗಡಿಗಳ ತರಕಾರಿ ಎಲ್ಲ ಕೂಡ ನೀರು ಪಾಲಾಯಿತು. ಮನೆಯಲ್ಲಿರುವಂತಹ ದಿನಸಿ, ತರಕಾರಿ ಏನೇನು ಇಟ್ಟಿದ್ರು ಅದೆಲ್ಲವೂ ಕೂಡ ನೀರು ಪಾಲಾಯಿತು. ಇನ್ನು ಬೇರೆ ಬೇರೆ ಅಂಗಡಿ ಮುಂಗಟ್ಟುಗಳಲ್ಲಿರುವಂತಹ ಸಾಮಾನು ಸರಂಜಾಮು ಕೂಡ ನೀರು ಪಾಲಾಗಿರುವುದನ್ನು ನಾವು ಗಮನಿಸ್ತಾ ಇದ್ದೀವಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ರಸ್ತೆ ಪಕ್ಕದ ಅಂಗಡಿಗಳು, ಮೆಡಿಕಲ್ ಸ್ಟೋರ್ಗೂ ನೀರು ನುಗ್ಗಿ ಹಾನಿಯಾಗಿದೆ. KRDCLನ ರಸ್ತೆ ಕಾಮಗಾರಿ ವೇಳೆ ಚರಂಡಿ ಅವ್ಯವಸ್ಥೆ, ಚರಂಡಿ ಅಂದರೆ ಇಲ್ಲಿ ಮಾಡೇ ಇಲ್ಲ ಚರಂಡಿ ವ್ಯವಸ್ಥೆಯನ್ನು ಸರಿಯಾಗಿ ನೀರು ಹೋಗೋದಕ್ಕೆ. ಸೊ ಹಾಗಾಗಿ ಅಲ್ಲಿನ ಸ್ಥಳೀಯರು ಕೂಡ ಇದಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಎತ್ತರದ ಪ್ರದೇಶಗಳ ಮಳೆ ಏನಿದೆ, ತಗ್ಗು ಪ್ರದೇಶಗಳಿಗೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗತ್ತೆ. ಸೊ ಇದನ್ನು ನಾವು ಎಷ್ಟು ಅಂತ ಸಹಿಸೋದು ಅಂತ ಅಲ್ಲಿನ ಜನ ಕೂಡ ಆಕ್ರೋಶ ವ್ಯಕ್ತಪಡಿಸ್ತಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.